ಗೀತಾ ಮಹಾತ್ಮೆ. ಕುಲಕ್ಷಯೇ ಪ್ರಣಶ್ಯಂತಿ ಕುಲಧರ್ಮಾಃ ಸನಾತನಾಃ ಧರ್ಮೇ ನಷ್ಟೇ ಕುಲಂ ಕೃತ್ಸ್ನಂ ಅಧರ್ಮೋಭಿಭವತ್ಯುತ. ಅಂದರೆ ಕುಲವು ಕ್ಷಯವಾದರೆ ಸನಾತನವಾದ ಕುಲಧರ್ಮಗಳು ನಾಶವಾಗುವವು. ಧರ್ಮವು ನಶಿಸಿದರೆ ಇಡೀ ಕುಲವನ್ನು ಅಧರ್ಮವು ವ್ಯಾಪಿಸಿಕೊಳ್ಳುವುದು. ನಮ್ಮದೇ ಕುಲದವರ ಜೊತೆ ಯುದ್ಧ ಮಾಡುವ ಸಂದರ್ಭ ಬಂದೊದಗಿದೆ. ಇದರಿಂದ ಕುಲಧರ್ಮಕ್ಕೆ ಅಪಚಾರ ಎಸಗಿದಂತೆ ಎಂದು ಅರ್ಜುನನು ಭಗವಂತನ ಬಳಿ ತನ್ನ ಮನಸ್ಸಿನ ತೊಳಲಾಟವನ್ನು ತೋಡಿಕೊಳ್ಳುತ್ತಾ, ಕುಲಧರ್ಮ ನಾಶದಿಂದ ಸುತ್ತಿಕೊಳ್ಳುವ ಪಾಪಕ್ಕಿಂತ ಯುದ್ಧವನ್ನು ಮಾಡದಿರುವುದೇ ಒಳಿತು ಎನ್ನುತ್ತಾನೆ. ಯಾವುದೇ ಕುಲವಾದರೂ ಉತ್ತಮವಾಗಿ ಮುನ್ನಡೆಯಬೇಕಾದರೆ ಆ ಕುಲದ ಹಿರಿಯರ ಆಶೀರ್ವಾದ ಮತ್ತು ಅವರ ಮಾರ್ಗದರ್ಶನ ಅತ್ಯವಶ್ಯವಾಗಿದೆ. ಕೌಟುಂಬಿಕ ವ್ಯವಸ್ಥೆಯಲ್ಲಿ ಕುಟುಂಬದ ಸದಸ್ಯರು ಯೋಗ್ಯವಾದ ರೀತಿಯಲ್ಲಿ ನಡೆದುಕೊಳ್ಳುವ ಧಾರ್ಮಿಕ ಸಂಪ್ರದಾಯದ ಸೂತ್ರಗಳು ಬಹಳಷ್ಟಿವೆ. ಹುಟ್ಟಿನಿಂದ ಪ್ರಾರಂಭವಾಗಿ ಸಾವಿನವರೆಗೆ ನಡೆಯುವ ಅನೇಕ ಶುದ್ಧೀಕರಣ ಪ್ರಕ್ರಿಯೆ ಮತ್ತು ಧಾರ್ಮಿಕ ವಿಧಿವಿಧಾನಗಳಿಗೆ ಕುಟುಂಬದ ಹಿರಿಯರೇ ಹೊಣೆಯಾಗಿರುತ್ತಾರೆ. ಅದನ್ನು ಅವರು ಕಿರಿಯರಿಗೆ ತಿಳಿಸುವುದು, ಕಿರಿಯರು ಅದನ್ನು ಅನುಸರಿಸುವುದು ಸಂಪ್ರದಾಯ. ಈ ರೀತಿ ನಡೆಯದಿದ್ದಲ್ಲಿ ಸರಿಯಾದ ಮಾರ್ಗದರ್ಶನದ ಕೊರತೆಯಾಗಿ ಹಿರಿಯರು ತೀರಿಕೊಂಡಾಗ ಇಂತಹ ಶುದ್ಧೀಕರಣ ಮತ್ತು ಧಾರ್ಮಿಕ ಸಂಪ್ರದಾಯಗಳು ನಿಂತು ಹೋಗಬಹುದು. ಸಂಸಾರದ ಉಳಿದ ಕಿರಿಯರು ಅಧಾರ್ಮಿಕ ಅಭ್ಯಾಸ ಬೆಳೆಸಿಕೊಂಡು ಆಧ್ಯಾತ್ಮಿಕ ಮುಕ್ತಿಯನ್ನು ಪಡೆಯುವುದರಲ್ಲಿ ವಿಫಲರಾಗಬಹುದು. ಇದರಿಂದ ಇಡೀ ಕುಲವು ಅಧರ್ಮದಿಂದ ತುಂಬಿ ಹೋಗುವುದು. ಇದರಿಂದ ಕುಲನಾಶ ನಿಶ್ಚಿತವಾಗಿ ಆಗುವುದು. ಆದ್ದರಿಂದ ಯಾವುದೇ ಕಾರಣಕ್ಕೂ ನಮ್ಮ ಕುಲದವರನ್ನು ಕೊಲ್ಲುವುದಿಲ್ಲ ಎಂದು ಕುಲದ ನಾಶದಿಂದ ಉಂಟಾಗುವ ದೋಷಗಳ ವಿಸ್ತಾರವಾದ ವರ್ಣನೆಯನ್ನು ಪರಮಾತ್ಮನ ಎದುರಿನಲ್ಲಿ ಇಟ್ಟಿದ್ದಾನೆ ಅರ್ಜುನ. ಹರಿ ಓಂ.